ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದ್ದದಕ್ಕೆ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ಋಣವನ್ನ ತೀರಿಸಿ ಇವತ್ತು ಏನು ಆಸ್ತಿಗಳ ಗ್ಯಾರಂಟಿ, ಇದು ಆರನೇ ಗ್ಯಾರಂಟಿ. 5 ಗ್ಯಾರಂಟಿಗಳನ್ನ ವಿಚಾರದಲ್ಲಿ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ನಿಮಗೆ ತಿಳಿಸಿದ್ರು. ಆ 5 ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು. 5 ಗ್ಯಾರಂಟಿಗಳು ಸೇರಿ ಈ ಕೈಗೆ ಮುಷ್ಟಿಗೆ ಶಕ್ತಿ ತುಂಬಿತು. ಇದಕ್ಕೆ ಎಲ್ಲ ಉದಾಹರಣೆಗಳು ನನ್ನ ತಾಯಂದಿರು, ಯುವಕರು ಫ್ರೀಯಾಗಿ ಕರೆಂಟ್ 200 ಯೂನಿಟ್ ವರೆಗೂ ಕರೆಂಟ್ ಅನ್ನ ಉಚಿತವಾಗಿ ಪಡ್ಕೊಳ್ತಾ ಇರೋರು, ಬಸ್ ಅಲ್ಲಿ 2000 ರೂಪಾಯಿ, ಹಿಂಗೆ ಅನೇಕ ಯೋಜನೆಗಳನ್ನ ತೆಗೆದುಕೊಂಡು ಬಂದಿದ್ದೇವೆ. ನಾವು ಮುನಿಯಪ್ಪನವರು, ಶರತ್ತು ಎಲ್ಲ, ಪ್ರಿಯಾಂಕರ್ಗೆ ಎಲ್ಲ, ಕುಮಾರಸ್ವಾಮಿ ಅಲ್ಲಿ ಅಲ್ಲೇ ಒಬ್ರು ಕುಮಾರಸ್ವಾಮಿ ಇದ್ದಾರೆ, ಈ ಕುಮಾರಸ್ವಾಮಿ, ನಾವೆಲ್ಲ ಇದಕ್ಕೆ ಹೋಗ್ತಿದ್ದೋ ಬಳ್ಳಾರಿ ಕಡೆಗೆ ಭಾರತ್ ಜೋಡೋ ಯಾತ್ರೆಗೆ. ಆ ಭಾರತ್ ಜೋಡೋ ಯಾತ್ರೆಗೆ ಹೋದಾಗ ಅಲ್ಲಿ ಟೀ ನಿಲ್ಲಿಸಿದ್ದು, ಟೀಗೆ ಈ ಹಿರಿಯೂರು ಆದ್ಮೇಲೆ ಮೊಳಕಾಲ್ಮೂರು ಬಂದಿದ್ರಲ್ಲಿ. ಆಗ ಒಂದು ತಾಯಿ, ಒಂದು ಹೆಣ್ಮಗಳು 2 ಸೌತೆಕಾಯಿ ಹಿಡ್ಕೊ ಬಂದ್ರು. ಸೌತೆಕಾಯಿ ತಂದ್ಬಿಟ್ಟು ರಾಹುಲ್ ಗಾಂಧಿ ಅವರು ಕೊಡಕ್ ಬಂದ್ರು. ಪಾಪ ರಾಹುಲ್ ಗಾಂಧಿ ಅವರು ಆ ಹೆಣ್ಮಗಳು ಮಾತಾಡೋದು ಏನ್ ಕೇಳೋ ಟೀಕೆ ಅಂತ ಹೇಳೋರು. ನಾನು ಆ ಹೆಣ್ಮಗಳಿಗೆ ಏನವ ಅಂತ ಕೇಳಿದೆ. ಪಾಪ ಅವ್ರ ಅಜ್ಜಿ ಇಂದಿರಾ ಗಾಂಧಿ ಕೊಟ್ಟ ಜಮೀನಲ್ಲಿ ಈ ಸೌತೆಕಾಯಿ ಬೆಳೆದಿದ್ ಕಣಪ್ಪ, ಕೊಡಪ್ಪ ಅಂತ ಹೇಳಿದ್ರು. ಅಂದ್ರೆ ಆ ತಾಯಿಯ ಉಪಕಾರ ಸ್ಮರಣೆ. ಉಳೋರ್ಗೆ ಭೂಮಿ ಯಾರು ಕೊಟ್ಟಿದ್ದು? ಕಾಂಗ್ರೆಸ್ ಸರ್ಕಾರ ದೇವರಾಜನ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಕೊಟ್ಟಂತದ್ದು. ಈಗ ಬಗರ್ಕುಂ ಸಾಗುವಳಿ ಯಾರು ಕೊಟ್ಟಿದ್ದು? ಉಳೋರ್ಗೆ ಭೂಮಿ, ಪೆನ್ಷನ್, ಇವತ್ತು ಬಡವರಿಗೆಲ್ಲ ಪೆನ್ಷನ್ ಕೊಡ್ತಾ ಇದೀವಲ್ಲ, old age pension, widow pension ಯಾರು ಕೊಟ್ಟಿದ್ರು? ಈಗ ಪ್ರಿಯಾಂಕಾ ಖರ್ಗೆ ಹೇಳಿದ್ರು, ಕ್ಷೀರಧಾರೆ, ನೀವೆಲ್ಲ ಸಿಲ್ಕು ಮಿಲ್ಕು ಎಲ್ಲ ಕಾಪಾಡ್ತೀರಿ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡ್ತೀರಿ, ನಿಮ್ಮ ಹಾಲಿಗೆ 4-5 ರೂಪಾಯಿ ನಾವು ಉಚಿತವಾಗಿ ಕ್ಷೀರಧಾರೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ನಿಮ್ಗೆ ಹಣ ಕೊಡ್ತಾ ಇದ್ದೀವಿ. ಹಿಂಗೆ ಅನೇಕ ಯೋಜನೆಗಳನ್ನು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಇವತ್ತು ಕೊಡ್ತಾ ಇದೆ. ಇವತ್ತು ಖಾತೆ ಕೊಡುವಂತ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ನಾನು ಎಲ್ಲ ಪಂಚಾಯತ್ಗಳಿಗೂ ಒಂದು ರೌಂಡ್ ಹೋದೆ, ಶರತ್ ಕರ್ಕೊಂಡು ಹೋಗಿ ತೋರಿಸಿದ್ರು.